ಸ್ಪೋರ್ಟ್ಸ್ ಒಳಗ ಜೋರಾಗಿ ಬರ್ಬೇಕು. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಒಂದೇ ಒಂದೇ. Yes, very good. ಎಲ್ಲರಿಗೂ ತಿಳಿದಿರುವಂತೆ ಇವತ್ತು ನಮ್ಮ ಶಾಲೆಯಲ್ಲಿ ವಾರ್ಷಿಕ ಸ್ನೇಹ ಸಮ್ಮೇಳನದ ಅಂಗವಾಗಿ ಕ್ರೀಡಾಕೂಟವನ್ನು ಏರ್ಪಡಿಸಿದ್ದೇವೆ. ಈ ಒಂದು ಕ್ರೀಡಾಕೂಟಕ್ಕೆ ಇಲ್ಲಿ ನೆರೆದಿರುವಂತಹ ನಮ್ಮ ಶಾಲಾ ಶಿಕ್ಷಕರಿಗೆ ಹಾಗೂ ನಮ್ಮ ಶಾಲೆಯ ಎಲ್ಲ ಶಿಕ್ಷಕಿಯರಿಗೆ ಹಾಗೂ ನಮ್ಮ ಪ್ರಾಂಶುಪಾಲರಿಗೆ ತುಂಬ ಹೃದಯದಿಂದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಉದ್ಘಾಟನೆ ಆಗುತ್ತೆ. ಎಲ್ಲ ವಿದ್ಯಾರ್ಥಿಗಳು ಶಿಸ್ತಿನಿಂದ ಇರ್ಬೇಕು ಇವತ್ತು. ನಾಲ್ಕು ತಂಡದ ಕ್ರಿಕೆಟ್ ಟೀಮ್ ಮುಂದ್ಗಡೆ ಬರ್ಬೇಕು. ಕಾವೇರಿ ಮುಂದ್ಗಡೆ ಬರ್ರಿ. ಕಾವೇರಿ ಈ ಕಡೆ ಬರ್, ಲೈನ್ ಮಾಡ್ರಿ, ಈ ಕಡೆ ಲೈನ್ ಮಾಡ್ರಿ. ಎಲ್ಲರಲ್ಲ, 11 ಪ್ಲೇಯರ್ಸ್. ಈಗ ಅಚ್ಚುಮೆಚ್ಚಿನ ಉದ್ಘಾಟನೆ. ಎಲ್ಲರೂ ಜೋರಾಗಿ ಚಪ್ಪಾಳೆಯ ಮೂಲಕ ಕ್ರೀಡಾಕೂಟಕ್ಕೆ ಚಾಲನೆ ನೀಡಬೇಕು. ಬರ್ರಿ. ಕ್ಲಾಪ್ಸ್. ಚಪ್ಪಾಳೆಗಳು. ಈಗ ನಮ್ಮ ಪ್ರಿನ್ಸಿಪಾಲರು ಈಗ ಬ್ಯಾಟಿಂಗ್ ಮಾಡ್ತಾರೆ. ಬಾಲ್ ತೆಗಿ, ಬ್ಯಾಟ್ ಅಂತ ತೆಗಿ. Bowler warden sir, sir keeper fine sir, wicket keeper ನಮ್ಮ ಮ್ಯೂಸಿಕ್ ಮೇಡಮ್. ಜೋರಾಗಿ ಚಪ್ಪಾಳೆ ಹಾಕ್ರಿ ಮ್ಯೂಸಿಕ್ ಮೇಡಮ್ಗೆ. ಏ ಫೀಲ್ಡರ್ಸ್ ಬಹಳ ಜನ ಆದ್ರ ಎಲ್ಲಿ ಬರ್ಬೇಕು ಗೊತ್ತಿಲ್ಲ. ಮತ್ತೆ ಯಾರು ಬ್ಯಾಟಿಂಗ್ ಮಾಡ್ತೀರಿ? ಎಲ್ಲಾರು. ಎಸ್, ಇನ್ನೊಂದು ಬಾಲ್.
Hip hip hurray! Hip hip! ಚಡಿ ಚಡಿ.
ಆಯ್ತಾ?
ವೈಟ್ ಬೋರ್ಡ್ ತಗೊಂಬರ್ರಿ. ಟ್ರ್ಯಾಕ್ ಹತ್ರ ಹೋಗ್ಬೇಕು, ಸ್ಟಾರ್ಟಿಂಗ್ ಲೈನ್ಗೆ. ಪ್ರೈಮರಿ, ಹೈಸ್ಕೂಲ್ ಎರಡು ಹೋಗ್ಬೇಕು. ರಿಲೇ ಇದ್ದವರು ಕೂಡ ಹೋಗ್ಬೇಕು. ಎರಡು ಎರಡು, ಬಾಯ್ಸ್ ಗರ್ಲ್ಸ್ ಎರಡು ಹೋಗ್ಬೇಕು. 100 ಮೀಟರ್ ಓಟ ಮೊದಲಿಗೆ ನಡೆಯುತ್ತೆ. ವಾಲಿಬಾಲ್ ಕೊಡ್ಬೇಕು ಇಲ್ಲಿ ಆಶೀಫ್. ಇಲ್ಲಿ ಇಡ್ಬೇಕು ವಾಲಿಬಾಲ್. ತಗೊಂಬರ್ರಿ ಇಲ್ಲಿ ಬಾಲ್. ಏ, ಅನೌನ್ಸ್ ಮಾಡೋದು ಕೇಳ್ಸಂಗಿಲ್ಲ. ಆಶೀಫ್, ಈ ಕಡೆ ತಗೊಂಬರ್ರಿ. 100 ಮೀಟರ್ ಓಟದಲ್ಲಿ ಇರುವಂತ ವಿದ್ಯಾರ್ಥಿಗಳು ಒಂದು ತಂಡ, ಹೈಸ್ಕೂಲ್ಗೆ ಇಬ್ರು.
ಹಾ, ಬರೀ English sir, English sir.
English sir.
ಏ, ಸೈನ್ಸ್ ಸರ್ ಆಡ್ಯಾರ? ಇಲ್ರಿ. ಸೈನ್ಸ್ ಸರ್
ಒಳ್ಳೆಯ ಬ್ಯಾಟ್ಸ್ಮನ್.
ಡೆಡ್ ಬಾಲ್ ಇನ್ನು ಪ್ರಿಪೇರ್ ಆಗ್ತಿದ್ದಾರೆ. Ground level shot, very good shot. ಯಾರು sir? Science sir, main batsman science sir. ಸರಿ, 100 ಮೀಟರ್ ಓಟ ಬಾಲಕರು ಬಾಲಕಿಯರು ಸೈನ್ಸ್ ಸರ್. ಎಸ್, ವಾರ್ಮ್ ಅಪ್ ಮಾಡ್ತಾ ಇದ್ರು ಸರ್ ನಮ್ಮ ಸೈನ್ಸ್ ಸರ್. ಈಗ ಫುಲ್ ಪ್ರಿಪೇರ್ ಆಗಿ ಬಂದಿದ್ದಾರೆ, ಫುಲ್ ಫಾರ್ಮ್ ಅಲ್ಲಿ ಇದ್ದಾರೆ. ಒಳ್ಳೆ ಬ್ಯಾಟ್ಸ್ಮನ್ ನಮ್ಮ ಸೈನ್ಸ್ ಸರ್. ಸೈನ್ಸ್ ಸರ್ಗೆ ಒಂದ್ಸರಿ ಜೋರಾಗಿ ಚಪ್ಪಾಳೆ. Sixth, seventh, eighth primary, ninth, 10th.